ಅದರಲ್ಲಿ ಈ ವಿಶ್ವದ ನಿರ್ಮಾಣ ಮಾಡಿದವರು ಯಾರು ಅಂದ್ರೆ Vishwakarma ಸಮಾಜ. ಪಾಂಡವರು ಪಾಲಾದ ಮೇಲೆ ಧರ್ಮರಾಜರು ಕೇಳ್ತಾರೆ ಇಂದ್ರದೇವನಿಗೆ, ನಮಗಂತೂ ಪಾಲ ಮಾಡಿಕೊಟ್ರು, ಈಗ ನಮ್ಮ ಹೊಸ ಒಂದು ರಾಜಧಾನಿಯನ್ನ, ಹೊಸ ಒಂದು ನಗರವನ್ನ ನಿರ್ಮಾಣ ಮಾಡ್ಬೇಕಂದಾಗ ಅವಾಗ ಇಂದ್ರದೇವ ಹೇಳ್ತಾನೆ, ನೀವು ವಿಶ್ವಕರ್ಮನನ್ನ ಪೂಜೆ ಮಾಡ್ರಿ, Vishwakarma ಸಂಪೂರ್ಣವಾಗಿ ಈ ಒಂದು ಇಂದ್ರಪ್ರಸ್ಥ ನಗರವನ್ನ ತಯಾರು ಮಾಡಿಕೊಡ್ತಾನನ್ನೋ ಆಶೀರ್ವಾದ ಮಾಡಿದಾಗ ಪಾಂಡವರು ನಿರ್ಮಾಣ ಮಾಡಿದಂತ ಇಂದ್ರಪ್ರಸ್ಥ ಅದನ್ನು ಸಂಪೂರ್ಣ ನಿರ್ಮಾಣ ಮಾಡಿದಂಥದ್ದು Vishwakarma ಅನ್ನುವಂಥದ್ದನ್ನ ನಾವು ಇತಿಹಾಸದಲ್ಲಿ ಮಹಾಭಾರತ ನಮ್ಮ ಇದರಲ್ಲಿ ನಾವು ನೋಡ್ತೀವಿ. ಈ ರೀತಿ ಒಂದು ಅತ್ಯಂತ ಪವಿತ್ರವಾದಂತಹ ಸಮಾಜ ಇವತ್ತು ಇಲ್ಲಿ ಮೌನೇಶ್ವರ ದೇವಸ್ಥಾನ ನಿರ್ಮಾಣ ಆಗಿದೆ. ಮುಂದಿನ ದಿವಸಗಳಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ಧರ್ಮ ಉಳಿದ್ರೆ ನಾವು ಉಳಿಲಿಕ್ಕೆ ಸಾಧ್ಯ ಇದೆ. ಅಫ್ಘಾನಿಸ್ತಾನದಾಗ ನೀವು ನೋಡಿ, ಹಿಂದೂ ಧರ್ಮ, ನಮ್ಮ ಸಂಸ್ಕೃತಿ, ನಾವು ಸ್ಥಿತಿ ನಮ್ಮ ದೇಶದಲ್ಲಿ ಆಗ್ತದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಮನಸ್ಸು.